Hi guys, welcome back to my channel. Friends, ಇವತ್ತು ನೋಡಿ ಸಿಂಪಲಾಗಿ ನಾವು ಉಪಯೋಗಿಸುವಂಥ ಸಿಲ್ಕ್ ಥ್ರೆಡ್ಡು ಮತ್ತು ನಾವು ಕುಚ್ಚು ಹಾಕುವಂಥ ಬೀಡು ಇವುಗಳಿಂದಲೇ ನಿಮಗೆ ರಾಖಿ ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿಕೊಂಡು ಕಲ್ತ್ಕೊಳ್ಳಿ, ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. friends, ನಾನಿಲ್ಲಿ ಮಾಮೂಲಿ ಆರೇಳೆ ದಾರನೇ ತೊಗೊಂಡಿದ್ದೀನಿ, ಸಿಲ್ಕ್ ದಾರನ ಆರೇಳೆ ತೊಗೊಂಡಿದ್ದೀನಿ. ನೋಡಿ, ಈ ಥರ ತುದಿಗೆ ನಾನು ಸ್ವಲ್ಪ ಈ ಗ್ಲೂನ ಹಾಕ್ಕೊಳ್ತೀನಿ. ಈ ಥರ ನೀಟ್ ಮಾಡಿಕೊಂಡು ನೋಡಿ, ಈ ಹೋಲಿದೆಯಲ್ಲ ಇದರೊಳಗಡೆ ಹೀಗೆ ಹಾಕೋಣ. ಒಂದು ಇರಲಿ, ಸ್ವಲ್ಪ ಉದ್ದ ಇರಲಿ, ಆಮೇಲೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಕಟ್ ಮಾಡ್ಕೋಬೋದು. ನೋಡಿ, ಎಷ್ಟುದ್ದ ಇಷ್ಟುದ್ದ ಎರಡು ಗಂಟನ್ನು ಹಾಕ್ತೀನಿ ನಾನೀಗ. ಒಂದು ಇದರೊಳಗಡೆ ತೊಗೊಳ್ತೀನಿ, ಎರಡು. ಇದೇನು ಕುದ್ದ ಬಿಟ್ಕೊಂಡೆ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ, ಹೇಳ್ತೀನಿ ನಾನು. ಇದೀಗ ಇರಲಿ. ನೋಡಿ, ನಾವು ಈ ರೀತಿ ಹೀಗೆ ಮಾಮೂಲಿ ಹಾಕ್ಕೊಂಡು ನೆಕ್ಸ್ಟು ಈ ಬೀಳ್ ಕೆಳಗಡೆ ಈ ಥರ ಗಂಟು ಹಾಕಿದ್ದೀನಲ್ಲ, ಅದರ ಕೆಳಗಡೆ ಹೋಗಿ ಈ ಥರ ನೋಡಿ, ಈ ಇದ್ರೊಳಗಡೆ ಥ್ರೆಡ್ ಒಳಗಡೆ ಹೋಗಿ ಈ ಥರ ಈ ಥರ ಮೇಲೆ ಎಳ್ಕೋಬೇಕು. ಆಯಿತು, ಒಂದು ಲಾಕ್ ಹಾಕಿದ್ದೀನಿ. ನೆಕ್ಸ್ಟು ಇನ್ನೊಂದು ಚೈನ್ ಹಾಕ್ತೀನಿ. ಈ ಥರ ಇನ್ನೊಂದು ಚೈನ್ ಹಾಕ್ಬಿಟ್ಟು, ಕಾಣಿಸ್ತಿದೆಯಲ್ಲ, ಇನ್ನೊಂದು ಚೈನ್ ಹಾಕ್ಬಿಟ್ಟು ನೋಡಿ, ಥ್ರೆಡ್ ಮೇಲೆ ದಾರ ತೊಗೊಂಡು ಬೀಡೊಳಗಡೆ ಹೀಗೆ ಹೋಗಬೇಕು. ಹೋಗುವಾಗ ಜಾಸ್ತಿ ಟೈಟ್ ಮಾಡ್ಕೋಬೇಡಿ, ಬೀಡು ಒಡ್ಕೊಬಿಡುತ್ತೆ. ಲೂಸಾಗಿ ತೊಗೊಳ್ಳಿ ಒಳಗಡೆಯಿಂದ. ನೋಡಿ ನೋಡಿ ಈ ರೀತಿ ಸೇಮು ಅದೇ ಥರ ಸೂಜಿ ಮೇಲೆ ದಾರ ತೊಗೊಳ್ಳಿ, ಬೀಡೊಳಗಡೆ ಹಾಕಿ ಮತ್ತೆ ಥ್ರೆಡ್ನ ಒಳಗಡೆ ಎಳ್ಕೊಳ್ಳಿ. ಎರಡು ಲೂಪ್ ಬರುತ್ತೆ, ಎರಡು ಲೂಪಲ್ಲಿ ಮೂರು ಲೂಪ್ ಬರುತ್ತೆ. ಎರಡು ಲೂಪಲ್ಲಿ ಒಂದು ಸಲ ತಗೊಳ್ಳಿ, ಮತ್ತೆ ಎರಡು ಲೂಪ್ ಆಗುತ್ತೆ, ಮತ್ತೆ ಎರಡು ಲೂಪಲ್ಲಿ ಒಂದು ಸಲ ತಗೊಳ್ಳಿ. ಇದೇ ಥರ ನೋಡಿ, ಸೂಜಿ ಮೇಲೆ ದಾರ ಹೀಗೆ ನೋಡಿ. ಇದಕ್ಕೆ ನಮ್ಮ ಬೀಡು ಎಷ್ಟು ಹಿಡಿಯುತ್ತೆ ಅಷ್ಟನ್ನು ನಾವು ಸುತ್ತ ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಮಾಡ್ಕೊಂಡು ಹೋಗಬೇಕು. ಈ ಬೀಡಿಗೆ ಫುಲ್ ಕವರ್ ಮಾಡಬೇಕು, ಎಷ್ಟು ಪೂರ್ತಿ ಹಿಡಿಯುತ್ತೆ ಅಷ್ಟನ್ನು ಇದೇ ಥರ ಮಾಡಿಕೊಂಡು ಹೋಗೋಣ. ಲಾಕ್ ಆದಮೇಲೆ ಒಂದು ಚೈನನ್ನು ಹಾಕೊಳ್ತೀನಿ. ಹೀಗೆ ಒಂದು ಚೈನ್ನ ಲಾಕ್ ಮಾಡಿಬಿಟ್ಟು ಒಂದು ಚೈನನ್ನು ಹಾಕೊ ಈ ಥರ ಲಾಕ್ ಹಾಕ್ಬಿಟ್ಟು ಹೇಳ್ಕೊಟ್ಟಲ್ವ, ಲಾಕ್ ಹಾಕಿ ಒಂದು ಚೈನ್ ಹಾಕಿ ಈ ಥರ ಲೂಪ್ನ ಮೇಲೆ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ನೋಡಿ, ನಾನಿಲ್ಲಿ ಗೋಲ್ಡ್ ಬೀಡನ್ನ ತೊಗೊಳ್ತಾ ಇದ್ದೀನಿ. ನೋಡಿ, ಒಂದು ಗೋಲ್ಡು ಒಂದು ವೈಟು ಮತ್ತು ಒಂದು ಗೋಲ್ಡು ಈ ರೀತಿ ತೊಗೊಂಡಿದ್ದೀನಿ ನೋಡಿ. ಈ ಲೂಪ್ ಒಳಗಡೆ ಈ ರೀತಿ ಹಾಕೊಳ್ಳೋಣ. ಈಗ ಗೋಲ್ಡ್ ಹಾಕ್ತಾಯಿದ್ದೀನಿ. ಗೋಲ್ಡ್ ಹಾಕ್ಬಿಟ್ಟು ನೋಡಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ ಹೀಗೆ ಹಾಕ್ಕೊಂಡು ಇಲ್ಲಿ ಒಂದು ಹೋಲನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಹೋಲಿಗೆ ಈ ರೀತಿ ಹಾಕೊಳ್ಳಿ. ಹಾಕ್ಕೊಂಡು ಈ ಥ್ರೆಡನ್ನು ಈ ರೀತಿ ಒಳಗಡೆ ನೋಡಿ ಈ ರೀತಿ ಈ ಏನು ಇದು ಮಾಡ್ಕೊಂಡಿರ್ತೀವಿ ಅಲ್ಲಿ ಹಾಕ್ಬಿಟ್ಟು ಇರೋ ಈ ಥರ ಒಳಗಡೆ ಹೀಗೆ ಎಳ್ಕೊಂಡು ಲಾಕ್ ಮಾಡಿ. ಲಾಕ್ ಆಯಿತು. ಈಗ ನಾನು ವೈಟ್ ಪರ್ಲನ್ನು ಹಾಕ್ಕೊಳ್ತೀನಿ. ವೈಟು ಹಾಗೆ ಹಾಕ್ಕೊಂಡು ಮತ್ತೆ ನೋಡಿ ಒಂದು ಹೋಲ್ನ ಬಿಟ್ಬಿಟ್ಟು ನೋಡಿ ತೋರಿಸ್ತೀನಿ. ಒಂದು ಹೋಲನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಹೋಲಿಗೆ ಈ ಥರ ಹಾಕೊಳ್ಳಿ. ಈಗ ಹಾಕ್ಕೊಂಡು ಈ ರೀತಿ ಅದರೊಳಗಡೆ ಹಿಂಗೆ ಎಳ್ಕೊಳ್ಳಿ, ಲಾಕ್ ಮಾಡಿ. ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಸೇಮ್ ಒಂದು ಗೋಲ್ಡ್ ಪರ್ಲು ಒಂದು ವೈಟ್ ಪರ್ಲು ಹಾಕಿ ಒಂದು ಹೋಲ್ನ ಸ್ಕಿಪ್ ಮಾಡಿ ದಾರ ತಗೊಂಡು ಒಳಗಡೆಯಿಂದ ಈ ಥರ ದಾರ ತಗೊಂಡು ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಒಂದು ಪರ್ಲ್ ಹಾಕಿ ಒಂದು ಹೋಲ್ನ ಸ್ಕಿಪ್ ಮಾಡಿ ಥ್ರೆಡ್ನ ತಗೊಳ್ಳಿ, ಈ ಥರ ಲಾಕ್ ಮಾಡಿ. ನೋಡಿ friends ಯಾವ ಥರ ಬರ್ತಾಯಿದೆ. ಇದೇ ಥರ ಎಲ್ಲನೂ ಪೂರ್ತಿ ಸುತ್ತ ಮಾಡ್ಕೊಳ್ಳೋಣ ನಾವೀಗ. ನಾನು ಡಬಲ್ ಕಲರಲ್ಲಿ ತೊಗೊಂಡಿದ್ದೀನಿ, ನೀವು ಬೇಕು ಅಂದರೆ ಇಷ್ಟ ಆದರೆ ಇದೇ ಥರ ತಗೊಳ್ಳಿ, ಇಲ್ಲ ಒಂದೇ ಕಲರ್ ತಗೊಳ್ಳಿ. ಕುಚ್ಚು ಕಲ್ತಿರೋರು ಆರಾಮಾಗಿ ಮಾಡ್ಕೋಬೋದು, ಅಂದರೆ ಕ್ರೋಶ ಬರೋರು ಆರಾಮಾಗಿ ಈ ಥರ ನೋಡಿ. ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿ, ಚೆನ್ನಾಗಿ ಅರ್ಥ ಆಗುತ್ತೆ. ನಿಮಗೆ ಒಂದೇ ಸಲ ಈ ಥರ ಮೂರು ಮೂರು ಪರ್ಲ್ನ ತೊಗೊಂಡು ಹಾಕೋಕ್ಕಾಯ್ತಿಲ್ಲ, ಬೀಡ್ಗಳನ್ನ ಒಂದೇ ಸಲ ಕ್ರೋಶಗೆ ಹಾಕೊಳಕ್ಕಾಗೋದಿಲ್ಲ ಅಂತಂದರೆ ನೀವು ಒಂದೊಂದೇ ತೊಗೊಳ್ಳಿ. ನನಗೆ ಬರೋದ್ರಿಂದ ನಾನು ಒಂದೇ ಸಲ ಮೂರು ಮೂರು ತೊಗೊಳ್ತಾ ಇದ್ದೀನಿ. ಒಂದೊಂದನ್ನು ಒಂದೊಂದು ಸಲನೇ ತೊಗೊಳಕ್ಕೆ ಹೋದರೆ ತುಂಬ ಟೈಮ್ ಆಗುತ್ತೆ. ಅದಕ್ಕೆ ಒಂದೇ ಸಲ ಹಾಕ್ಕೊಂಡು ಹಾಗೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಒಂದೇ ಸಲ ನಾನು ಮೂರು ಮೂರನ್ನ ತೊಗೋತಾ ಇದ್ದೀನಿ. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಮಾಡಿ. ಕಲಿಯುವಾಗ ನಿಧಾನವಾಗಿ ಒಂದೊಂದೇ ಹಾಕ್ಕೊಂಡು ಕಲೀರಿ, ಏನು ತೊಂದರೆ ಇಲ್ಲ.
ಅದು ಎಷ್ಟಕ್ಕೆ ಬರುತ್ತೆ ಅಷ್ಟಕ್ಕೆ ಬರಲಿ, ಹೀಗೆ ಬರಬೇಕು ಅಂತ ಏನಿಲ್ಲ. ಯಾವುದಕ್ಕೆ ಎಡ್ಜ್ ಆಗುತ್ತೆ ಅದಕ್ಕೆ ಎಡ್ಜ್ ಆಗಲಿ, ಅದು ಎಂಡ್ ಆಗಲಿ. ಈ ಥರ ಲಾಕ್ ಮಾಡ್ಕೊಬಿಡ್ತೀನಿ ನಾನು ಹೀಗೆ ನೋಡಿ. ಈ ಥರ ಲಾಕ್ ಮಾಡ್ಕೊಬಿಡ್ತೀನಿ. ಲಾಕ್ ಮಾಡಿಕೊಂಡು ಮೊದಲೇ ಬಿಟ್ಟಿರೋ ಈ ಥ್ರೆಡನ್ನು ನೋಡಿ, ಮೊದಲೇ ಬಿಟ್ಟಿರೋ ಥ್ರೆಡನ್ನು ಇಲ್ಲಿ ಈ ಹೋಲ್ ಒಳಗಡೆ ಹಾಕ್ಬಿಡ್ತೀನಿ. ಹಾಕಿ ಇದ್ರ ಜೊತೆಗೇ ನಾನು ಮೇಲೆ ಒಂದು ನಿಮಿಷ ನೋಡಿ, ಇದ್ರ ಜೊತೆಗೇ ಮೊದಲು ಬಿಟ್ಟಿದ್ನಲ್ಲ ಥ್ರೆಡ್ಡು, ಅದನ್ನು ಈ ರೀತಿ ಹೀಗೆ ಮೇಲೆ ತಗೊಳ್ತೀನಿ ನೋಡಿ. ಈ ರೀತಿ ಅದನ್ನು ಮೇಲೆ ತಗೊಂಡ್ರೆ ನಮ್ಮ ಅಣ್ಣ ತಮ್ಮದಿರಿಗೆ ನಾವೇನೇ ಈ ರೀತಿ ಕ್ರೋಶನ ತಯಾರಿಸಿ ಮಾಡಿ ಕೊಟ್ಟರೆ ನಮಗೂ ಖುಷಿ ಇರುತ್ತೆ. ಹಾಗೆ ಅವ್ರಿಗೂ ನಮ್ಮ ತಂಗಿ ಮಾಡಿಕೊಟ್ಟಿದ್ದು, ಅಕ್ಕ ಮಾಡಿಕೊಟ್ಟಿರೋದು ಸ್ವಂತ ಅವಳ ಕೈಯಾರೇನೆ ಮಾಡಿ ನಮಗೆ ಕಟ್ಟಿದ್ದಾಳೆ ಅನ್ನೋ ಖುಷಿ ಅವ್ರಿಗೂ ಇರುತ್ತೆ. ಇಬ್ಬರಲ್ಲೂ ಸಂತೋಷ ನೋಡೋಣ. ಈ ವರ್ಷ ಇದೇ ಥರ ಕುಚ್ಚಾಕೋಕೆ ಬರೋರಿಗೆ ಹೇಗಿದ್ರು ಸಿಲ್ಕ್ ಥ್ರೆಡ್ಡು ಇರುತ್ತೆ, ಬೀಡ್ಗಳು ಇರುತ್ತೆ. ಇದೇ ರೀತಿ ನಾವು ಮಾಡಿ ಕಟ್ಟೋಣ, ಅವರು ಖುಷಿ ಪಡ್ತಾರೆ, ನಾವು ಖುಷಿ ಪಡೋಣ. ಇದೇ ಥರ ಪೂರ್ತಿ ಬೀಡ್ಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಕವರ್ ಮಾಡ್ಕೊಳ್ಳೋಣ. ಇದೇ ಥರ ಕವರ್ ಮಾಡೋಣ. ಬೀಡ್ ತುಂಬ ಹೀಗೆ ಡಬಲ್ ಕ್ರೋಶನ ಹಾಕೊಳ್ಳೋಣ ಪೂರ್ತಿ ಹೀಗೆ ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಪೂರ್ತಿ ಕವರ್ ಮಾಡಿ. ನಾವು ಮೊದಲು ಹಾಕೊಂಡಿದ್ದು ಸ್ಟಾರ್ಟಿಂಗ್ ಪಾಯಿಂಟ್ ನೋಡಿ, ಆ ಇದಕ್ಕೋಗಿ ಒಂದು ಲಾಕ್ನ ಮಾಡೋಣ ಎಡ್ಜಲ್ಲಿ ಈ ರೀತಿ. ಅದೇ ಇದಕ್ಕೋಗಿ ಒಂದು ಲಾಕ್ ಈ ಥರ ಈ ಥರ ತಗೊಳ್ತೀನಿ ನೋಡಿ. ಎರಡನ್ನು ಈ ರೀತಿ ಈ ಥರ ತಗೊಂಡ್ರೆ ಎರಡನ್ನು ಲಾಕ್ ಆಗುತ್ತೆ. ಇಲ್ಲಿ ಒಂದು ಗಂಟು ಹಾಕ್ಬಿಡ್ತೀನಿ ನಾನೀಗ ನೋಡಿ, ಈ ಥರ ಹೀಗೆ ಒಂದು ಗಂಟು ಹಾಕ್ಬಿಟ್ರೆ ಮುಗೀತು ನೋಡಿ. ಈ ರೀತಿ ಥ್ರೆಡ್ನ ತಗೊಳ್ತೀನಿ.
ತಗೊಂಡು ನೋಡಿ ನೇರ ನೋಡ್ಕೊಳ್ಳಿ, ಇದೇ ನೇರಗಡೆ ಹೋಗಿ ಇಲ್ಲಿ ಬೀಡ್ ಬೀಡ್ ಹತ್ರ ಚೈನ್ ಇದೆ ಅಲ್ವಾ, ಆ ಚೈನ್ ಕೆಳಗಡೆ ಹೋಗಿ ಈ ಸಿಲ್ಕ್ ಥ್ರೆಡನ್ನು ನಾವಲ್ಲಿ ಹೀಗೆ ಮಾಡಿಕೊಂಡು ಹೀಗಾರು ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಕಷ್ಟ ಆಗುತ್ತೆ ಅನ್ನೋದಾದರೆ ಒಂದು ಸೂಜಿ ತೊಗೊಂಡು ಅದರೊಳಗೆ ಪೋಣಿಸ್ಬಿಟ್ಬೇಕಾದ್ರೂ ಹೇಳ್ಕೊಡಿ. ನಾನು ಕ್ರೋಶದಲ್ಲೇ ಆಗುತ್ತೆ ನನಗೆ, ನಾನು ಹೀಗೆ ಹೇಳ್ಕೊತೀನಿ ನೋಡಿ. ಈಗ ಆರು ಆರು ಹನ್ನೆರಡು ಎಳೆ ಆಗುತ್ತೆ ನಮಗೆ ಕಟ್ಟೋದಕ್ಕೆ. ಸ್ವಲ್ಪ ಮಂದವಾಗಿ ಅಂದರೆ ದಪ್ಪವಾಗಿ ಚೆನ್ನಾಗಿ ಕಾಣುತ್ತೆ. ಎಷ್ಟು ಬೇಕು ನೋಡಿಕೊಂಡು ಅಷ್ಟುದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ಗಂಟನ್ನು ಹಾಕೊಳ್ಳೋಣ ನೋಡಿ, ಈ ರೀತಿ ಒಂದು ಗಂಟನ್ನು ಹಿಂಗೆ ಹಾಕ್ಕೊಂಡ್ರೆ ಆಯಿತು, ಸ್ಟಿಪ್ಪಾಗಿ ಚೆನ್ನಾಗಿ ಕೂರುತ್ತೆ. ಈಗ ನಾವು ಇದಕ್ಕೆ ಸ್ವಲ್ಪ ಬೀಡ್ಗಳನ್ನ ಆ್ಯಡ್ ಮಾಡೋಣ. ಸ್ವಲ್ಪ ಥ್ರೆಡ್ಡಿಗೆ ಡಿಸೈನ್ ಮಾಡ್ಕೊಳ್ಳೋಣ. ಈಗ ನೋಡಿ ಹೀಗಿರಲಿ. ಆ ಕಡೆ ನಾವು ಗ್ಲೂ ಹಾಕೊಂಡಿದ್ವಿ, ಈಗ ಮಾಡಿದ್ದಕ್ಕೆ ಗ್ಲೂ ಹಾಕಿಲ್ಲ. ಈಗ ಸಮಕ್ಕೆ ಕಟ್ ಮಾಡಿಕೊಂಡು ಈಗ ಇದಕ್ಕೂ ಸ್ವಲ್ಪ ಗ್ಲೂ ಹಾಕಿ ಬಿಡೋಣ. ನೋಡಿ ಈ ರೀತಿ ಗ್ಲೂ ಹಾಕ್ಬಿಟ್ಟು ನೋಡಿ, ಯಾವುದೇ ಸೂಜಿ ಬೇಡ, ಏನು ಬೇಡ. ಇದನ್ನು ಈ ರೀತಿ ಮಾಡಿಕೊಂಡ್ರೆ ಆರಾಮಾಗಿ ನಾವು ಪರ್ಲು ಬೀಡ್ಗಳನ್ನ ಹಾಕ್ಬೋದು. ನೋಡಿ ಮೊದಲಿಗೆ ನಾನು ಈ ಥರ ಹಾಕ್ಕೊಂಡು ಬೇಕು ಅಂದರೆ ಒಂದು ಗೋಲ್ಡ್ ಮಣಿನ ಹಾಕೊಳ್ಳಿ. ನೋಡಿ ಹೇಗೆ ಬ ಏನು ಇರುತ್ತೆ ಅದನ್ನೇ ಹಾಕಿ ಇದು ಮಾಡ್ಕೊಳ್ಳಿ. ಇದು ಲಾಸ್ಟಲ್ಲಿ ವೀಟ್ ಬೀಡು ಕುಚ್ಚಾಕೋಕ್ಕೆ ಯೂಸ್ ಮಾಡ್ತೀವಲ್ಲ ಅದೇ ಥರ ಹಾಕೊಳ್ಳಿ. ಅದರಲ್ಲೇ ಡಿಸೈನ್ ಬೇರೆ ಬೇರೆ ಇರುತ್ತೆ. ನಾನು ಈ ಥರದ್ದು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಥರದ್ದು ಇದ್ದರೆ ಹಾಕೊಳ್ಳಿ, ಯಾವ ಥರದ್ದು ಇರುತ್ತೆ ಅದನ್ನು ಹಾಕೊಳ್ಳಿ. ಲಾಸ್ಟಲ್ಲಿ ಈ ರೀತಿ ಹಾಕ್ಕೊಂಡ್ರೆ ಆಯಿತು. ನನ್ನ ಹತ್ರ ಈ ಮಣಿ ಇದ್ದು ಅದಕ್ಕೆ ಹಾಕ್ಕೊಂಡಿದ್ದೀನಿ ರೆಡ್ಡು ಮತ್ತು ಗ್ರೀನು. ನಿಮ್ಮ ಹತ್ರ ಇಲ್ಲ ಅಂದರೆ ವೈಟು ಗೋಲ್ಡು ವೈಟು ಗೋಲ್ಡು ಹಾಕೊಳ್ಳಿ. ಇಲ್ಲ ಬೇರೆ ಕಲರ್ ಇತ್ತು ಅಂದರೆ ಆ ಕಲರಲ್ಲಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಒಂದು ಕಡೆ ಆಯಿತು. ಈಗ ಅದೇ ಥರ ಈ ಕಡೆ ಹೇಗೆ ಹಾಕ್ಕೊಂಡ್ವಿ ಅದೇ ಥರ ನಾವೀಗ ಈ ಕಡೆನೂ ಹಾಕೊಳ್ಳೋಣ. ನೋಡಿ ಈ ಥರದ್ದು ಸಿಕ್ಕಿದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಡೈರೆಕ್ಟ್ ಮಣಿನೇ ಹಾಕೊಳ್ಳಿ. ನನ್ನ ಹತ್ರ ಇತ್ತು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಹಾಕೊಳ್ಳೋಣ. ಸೇಮ್ ಆ ಕಡೆ ಹೇಗೆ ಹಾಕಿದ್ದೀವಿ ಅದೇ ಥರ ಈ ಕಡೆನೂ ಹಾಕೋಬೇಕು. ಆ ಕಡೆ ಬೇರೆ ಈ ಕಡೆ ಬೇರೆ ಎಕ್ಸ್ಚೇಂಜ್ ಮಾಡಬೇಡಿ, ನೀಟಾಗಿ ನೋಡಿಕೊಂಡು ಕರೆಕ್ಟಾಗಿ ಒಂದೇ ಥರ ಅಲ್ಲಿ ಹೇಗೆ ಮಣಿ ಹಾಕಿದ್ದೀರೋ ಹಾಗೆ ಇಲ್ಲೂ ಹಾಕಿ. ನೋಡಿ ಈ ಥರ ಮಾಡಿಕೊಂಡ್ರೆ ಕ್ರೋಶನೂ ಬೇಡ ಸೂಜಿನೂ ಬೇಡ, ಆರಾಮಾಗಿ ಪೋಣಿಸ್ಕೋಬೋದು. ಕೊನೆಯಲ್ಲಿ ನಾನು ಒಂದು ವೀಟ್ ಬೀಡನ್ನು ಹಾಕ್ಕೊಳ್ತೀನಿ. ಗೋಲ್ಡ್ ಹಾಕ್ಬಿಟ್ಟು ಒಂದು ವೀಟ್ ಬೀಡನ್ನು ಹಾಕ್ತೀನಿ, ಚೆನ್ನಾಗಿ ಕಾಣುತ್ತೆ. ಇದೇ ಥರ ಹಾಕಬೇಕು ಅಂತ ಏನಿಲ್ಲ, ನಾವು ಬೇರೆ ಬೇರೆ ರೀತಿಯೂ ಹಾಕ್ಬೋದು. ನೋಡಿ ಈ ರೀತಿ ಈ ರೀತಿ ನೋಡಿ ಹಾಕೊಂಡ್ಮೇಲೆ ಬಿಡೋಣ ಸೆಂಟ್ರಿಗೆ. ನಿಮ್ಮ ಹತ್ರ ಯಾವ ಬೀಡಿದೆ ಆ ಬೀಡನ್ನು ಹಾಕಿ. ನಾನಿಲ್ಲಿ ವೈಟನ್ನೇ ಹಾಕ್ತಾಯಿದ್ದೀನಿ. ಗೋಲ್ಡ್ ಇದ್ದರೆ ಗೋಲ್ಡ್ ಆದರೂ ಹಾಕಿ. ಈ ಥರ ಹಾಕಿದ್ರೆ ನೋಡಿ ಯಾವ ರೀತಿ ರಾಖಿ ರೆಡಿ ಆಯಿತು. ಅದು ಡ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ನಾವಿಲ್ಲಿ ನೋಡಿ ಈ ಮಣಿಗಳ ಹತ್ರ ಒಂದು ಗಂಟು ಹಾಕೊಳ್ಳೋಣ, ಅದು ಜರುಗದೆ ಹಾಗೆ ಇರಲಿ ಅಂತ. ಜಾಸ್ತಿ ಟೈಟು ಮಾಡ್ಕೋಬೇಡಿ, ಮಣಿ ಒಂದು ಕಡೆ ಇದಾದಂಗೆ ಆಗಿಬಿಡುತ್ತೆ. ನೋಡಿಕೊಂಡು ನಿಧಾನಕ್ಕೆ ಹಾಕೊಳ್ಳಿ. ಒಂದು ಗಂಟೆ ಹಾಕೊಳ್ಳೋಣ. ಬೀಡ್ಗಳೆಲ್ಲ ಜರುಗದೆ ಹಾಗೆ ಇರಲಿ ಅಂತ. ಸಿಲ್ಕ್ ಥ್ರೆಡ್ ಆಗೋದ್ರಿಂದ ಅದು ಬೇಗ ಜಾರುತ್ತೆ, ಅದಕ್ಕೆ ಈ ಥರ ಹಾಕ್ಕೊಂಡು ನೋಡಿ, ಈ ಥರ ಹಾಕ್ಕೊಂಡು ಇಲ್ಲಿ ಇಲ್ಲಿ ಗಂಟು ಹಾಕಿದ್ದೀನಿ ನೋಡಿ. ಈ ಥರ ಗಂಟು ಹಾಕೊಳ್ಳೋಣ ಎರಡು ಕಡೆ, ಎರಡು ಕಡೆ ಗಂಟು ಹಾಕ್ಕೊಂಡು ನಾವು ನೆಕ್ಸ್ಟು ಕಟ್ ಮಾಡಿಕೊಂಡು ಎಡ್ಜಲ್ಲಿ ಒಂದೊಂದು ಗಂಟನ್ನು ಹಾಕೊಳ್ಳೋಣ. ಈ ಥರ ಈ ಥರನಾದರೂ ಹಾಕೋಬೋದು. ಇಲ್ಲ ನಮಗೆ ಕ್ರೋಶ ವರ್ಕ್ ಬರೋದಿಲ್ಲ, ನಾವೇನು ಮಾಡೋದು ಅನ್ನೋರು ನೋಡಿ ನೋಡಿ ಎಲ್ಲ ಗೋಲ್ಡ್ ಕಲರೇ ಇದೆ ನೋಡಿ, ಈ ಥರನೂ ಹಾಕೋಬೋದು. ನಾವು ಬರೀ ಬೀಡನ್ನೇ ಉಪಯೋಗಿಸ್ಬಿಟ್ಟು ಕ್ರೋಶದಲ್ಲಿ ಬರೋದಿಲ್ಲ ಅನ್ನೋರು ಈ ರೀತಿ ನಾರ್ಮಲ್ ಬೀಡಿಂದನೇ ಹಾಕೊಳ್ಬೋದು. ನೋಡಿ ಇದೆಲ್ಲ ಮಾಮೂಲಿ ಬೀಡ್ಗಳು. ಕ್ರೋಶ ನಮಗೆ ಬರೋದಿಲ್ಲ ನಾವೇನು ಹಾಕೋದು ಅನ್ನೋರಿಗೆ ಈ ಥರ ಥ್ರೆಡ್ನ ಉಪಯೋಗಿಸ್ಕೊಂಡು ಈ ಥರ ಥ್ರೆಡ್ನ ಉಪಯೋಗಿಸ್ಕೊಂಡು ಈ ಥರನಾದರೂ ಕಟ್ಟಿ, ಇಲ್ಲ ಜರಿ ಥ್ರೆಡನ್ನೇ ಉಪಯೋಗಿಸ್ಕೊಂಡು ಈ ಥರನಾದರೂ ಕಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ಉಪಯೋಗಿಸ್ಬಿಟ್ಟು ನಾನು ಈ ಥರ ಮಾಡಿದ್ದೀನಿ. ನಿಮಗೆ ರೌಂಡ್ ಶೇಪ್ ಬೇಡ ಅಂದರೆ ಈ ಥರನೂ ಹಾಕೋಬೋದು. ಈ ಬೀಡ್ ಉಪಯೋಗಿಸಿದ್ರೆ ಈ ಶೇಪ್ ಬರುತ್ತೆ. ಈ ಥರನೂ ಮಾಡ್ಕೊಳ್ಳಿ. ನೋಡಿ ನೋಡಿ ಈ ಥರ ನೋಡಿ, ಮಧ್ಯದಲ್ಲಿ ಇಲ್ಲಿ ವೈಟ್ ಹಾಕಿದ್ದೀನಿ, ಇಲ್ಲಿ ಗೋಲ್ಡ್ ಹಾಕಿದ್ದೀನಿ. ನೋಡಿ ಇಬ್ಬರು ಅಣ್ಣಂದರು ಇದ್ದಾರೆ, ಅವರಿಬ್ರಿಗೂ ಒಂದೇ ಥರ ಕಟ್ಟಬೇಕು ಅಂದರೆ ಈ ಥರ ಒಂದೇ ಥರ ಮಾಡಿಕೊಂಡ್ರೆ ಇಬ್ರಿಗೂ ಒಂದೇ ಥರ ಕಟ್ಟಬಹುದು. ಈ ರೀತಿ ನೋಡಿ ನಾನು ಬೇರೆ ಬೇರೆ ಕಲರಲ್ಲಿ ಸ್ವಲ್ಪ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ ಈ ರೀತಿ ನೀವು ಹಾಕೊಳ್ಳಿ. ಕ್ರೋಶ ವರ್ಕ್ ಬರೋರು ಈ ರೀತಿ ಮಾಡ್ಕೊಳ್ಳಿ, ಬರಲ್ಲ ಅಂದರೆ ಈ ರೀತಿ ಬೀಡ್ಗಳನ್ನೇ ಹಾಕ್ಬಿಟ್ಟು ಮಾಡ್ಕೊಳ್ಳಿ. ಇದನ್ನು ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಗೋಲ್ಡು ಮತ್ತು ವೈಟು ಈ ಥರ ಕಾಂಬಿನೇಷನಲ್ಲೇ ಹಾಕೊಳ್ಳಿ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ನಾನಂತೂ ನಮ್ಮ ಅಣ್ಣದಿರಿಗೆ ಈ ಸಲ ಹಬ್ಬಕ್ಕೆ ಕಟ್ಟಬೇಕು ಅಂತ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ, ಮತ್ತು ತುಂಬ ಖುಷಿನೂ ಇದೆ. ಹಾಗೆ ನೀವು ಇದೇ ಥರ ರೆಡಿ ಮಾಡಿಕೊಂಡು ಖುಷಿ ಪಡಿ. friends, ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಕ್ರೋಶ ವರ್ಕು ಬರೋರು ಹಾಕ್ಬೋದು, ಬರದೇ ಇರೋರು ಹಾಕ್ಬೋದು, ಎಲ್ಲರೂ ನೀಟಾಗಿ ಹಾಕೊಳ್ಳಿ. ತುಂಬ ಚೆನ್ನಾಗಿದೆ, ಒಂದೊಂದೂ ಒಂದು ಲುಕ್ ಇಲ್ದಿದೆ. ನೋಡಿ ನಾನು ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೀವು ರೆಡಿ ಮಾಡ್ಕೊಳ್ಳಿ. ಕ್ರೋಶ ಬರಲ್ಲ ಅಂದವರು ಈ ರೀತಿ ಬೀಡ್ಗಳಲ್ಲೇ ಬೇರೆ ಬೇರೆ ಥರ ಕ್ರಿಯೇಟ್ ಮಾಡ್ಕೊಂಡು ಪೋಣಿಸಿ, ಅದು ತುಂಬ ಚೆನ್ನಾಗಿ ಕಾಣುತ್ತೆ.
Thank you friend. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ ನೋಡಿ ನಾನಂತೂ ಮಾಡಿರೋದನ್ನೆಲ್ಲ ಈ ರೀತಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಈ ರೀತಿ ಪಾಲ್ಸಂದು ಪೇಪರ್ಗೆ ಹಾಕ್ಬಿಟ್ಟು ಅದನ್ನು ಒಂದು ಕವರ್ ಒಳಗಡೆ ಹಾಕಿ ಈ ರೀತಿ ಇಡ್ತಾಯಿದ್ದೀನಿ. ಹಾಗೆ ಇಟ್ಬಿಟ್ರೆ ಬ್ಲ್ಯಾಕ್ ಆಗುತ್ತೆ ಬೀಡ್ಗಳು, ಅದಕ್ಕೆ ಕವರ್ ಮಾಡಿ ಇಡ್ತಾಯಿದ್ದೀನಿ. ಹಾಕ್ಬಿಟ್ಟೆ friends. Thank you for watching.